ತಸ್ಮಾನ್ನಾರ್ಹವಯಂ ಹಂತುಂ ಧಾರ್ತರಾಷ್ಟ್ರಸ್ವ ಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನಃ ಸ್ಯಾಮ ಮಾಧವ. ಅನುವಾದ: ಆದುದರಿಂದ ನಾವು ಧೃತರಾಷ್ಟ್ರನ ಮಕ್ಕಳಾದ ನಮ್ಮ ಬಂಧುಗಳನ್ನು ಕೊಲ್ಲಬಾರದು. ಯಾಕೆಂದರೆ ಓ ಮಾಧವ, ನಮ್ಮದೇ ಜನರನ್ನು ಕೊಂದು ನಾವು ಸುಖವಾಗಿರುವುದು ಹೇಗೆ? ಅರ್ಜುನನ ಮನಸ್ಸು ಸಂಪೂರ್ಣವಾಗಿ ನಾನು ಮತ್ತು ನನ್ನದು ಎಂಬ ಚಿಂತನೆಯಲ್ಲಿ ಮುಳುಗಿದೆ. ಅವನು ನಮ್ಮ ಸಂಬಂಧಗಳನ್ನು ನಮ್ಮ ಬಂಧುಗಳು, ಸ್ವಬಾಂಧವಃ ಸ್ವಜನಂ ಎಂದು ಕೂಗುತ್ತಾನೆ. ದೇಹಕ್ಕೆ ಸಂಬಂಧಿಸಿದ ನಾನು ಮತ್ತು ನನ್ನದು ಎಂಬ ಆಳವಾದ ಬೇರೂರಿರುವ ಆಲೋಚನೆಯು ಆತ್ಮಸಾಕ್ಷಾತ್ಕಾರದ ಹಾದಿಯಲ್ಲಿ ನಿಜವಾಗಿಯೂ ದೊಡ್ಡ ಅಡಚಣೆಯಾಗಿದೆ. ಮನುಷ್ಯನು ತನ್ನನ್ನು ತಾನು ದೇಹವೆಂದು ಬಿಂಬಿಸಿಕೊಳ್ಳುವವರೆಗೆ ಸಂಬಂಧಗಳು, ಸ್ನೇಹಿತರು, ಶಿಕ್ಷಕರು ಈ ಎಲ್ಲ ಆಲೋಚನೆಗಳು ಮನಸ್ಸನ್ನು ಕಾಡುತ್ತಲೇ ಇರುತ್ತವೆ. ಆದ್ದರಿಂದ ಶ್ರೀಕೃಷ್ಣನ ಬೋಧನೆಯು ದೇಹದೊಂದಿಗೆ ಆಳವಾಗಿ ಕುಳಿತಿರುವ ಗುರುತನ್ನು ತೆಗೆದುಹಾಕಲು ಮತ್ತು ಅವನು ದೇಹವಲ್ಲ, ಆದರೆ ಅಮರವಾದ ಮುಕ್ತ ಆತ್ಮ ಎಂಬ ಸತ್ಯವನ್ನು ಬಹಿರಂಗಪಡಿಸುವ ಉದ್ದೇಶವನ್ನು ಹೊಂದಿದೆ.